ಸರ್ಕಾರಿ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರ ಸೇವೆಯಲ್ಲಿ ಉತ್ತಮವಾಗಿ ತೊಡಗಿಸಿಕೊಂಡು ಸಾರ್ವಜನಿಕರ ಕುಂದು ಕೊರತೆಗಳನ್ನ ನಿವಾರಿಸುವ ಮೂಲಕ ಸರ್ಕಾರದ ಸೌಲಭ್ಯಗಳನ್ನ ತಲುಪಿಸುವ ಕಾರ್ಯ ಮಾಡಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿ ವಿಜಯ್ ತಿಳಿಸಿದರು. ಅವರು ಚಳ್ಳಕೆರೆ ನಗರದ ಡಿ ಸುಧಾಕರ್ ಕ್ರೀಡಾಂಗಣದಲ್ಲಿ ವಕೀಲರ ಸಂಘ, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಸ್ನೇಹಪೂರ್ವಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಸರ್ಕಾರಿ ಅಧಿಕಾರಿಗಳು ಒತ್ತಡದಿಂದ ಕಾರ್ಯನಿರ್ವಹಿಸುತ್ತಿರ್ತಾರೆ. ಇಂತಹ ಒತ್ತಡಗಳನ್ನ ನಿವಾರಣೆ ಮಾಡಲು ಕ್ರೀಡೆಗಳು ಸಹಕಾರಿಯಾಗಲಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಭಾಗವಹಿಸುವ ಮೂಲಕ ತಮ್ಮ ಒತ್ತಡವನ್ನ ನಿವಾರಣೆ ಮಾಡಿಕೊಳ್ಳುವತ್ತ ಗಮನಹರಿಸಬೇಕು. ಇದೊಂದು ಸ್ನೇಹಪೂರ್ವಕ ಕ್ರಿಕೆಟ್ ಪಂದ್ಯಾವಳಿಯಾಗಿದ್ದು, ಸೋಲು ಗೆಲುವುಗಳನ್ನ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಸಿಕೊಂಡು ಕ್ರಿಕೆಟ್ ಕ್ರೀಡೆ ಗೆಲ್ಲುವಂತೆ ಯಶಸ್ವಿಗೊಳಿಸಬೇಕಂತ ಕರೆ ನೀಡಿದರು. Mounesh Achar, N K S T V four, Challakere.
Weak ನಾವು ಯಾವುದಾದ್ರೂ ತಮ್ಗೆ ಇಷ್ಟ ಆದಂತ ಒಂದು ಆಟವನ್ನು ಆಡಿದ್ರೆ ಆ ಪ್ರೆಷರ್ ಎಲ್ಲ ಹೋಗುತ್ತೆ. ಯಾರು ಆಕ್ಟಿವ್ ಆಗಿ ಮಾರ್ನಿಂಗ್ ಟೈಮು ಸ್ಪೋರ್ಟ್ಸ್ ಅಲ್ಲಿ ತೊಡಗಿರ್ತಾರೋ ಅವ್ರಿಗೆ ಆರೋಗ್ಯ, ಆಯಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಒಂದು ಕ್ರೀಡಾಕೂಟವನ್ನು ತಾವು ಎಲ್ಲ ಇಲಾಖೆಗಳ ಸಹಯೋಗದಿಂದ ಒಂದು ಫ್ರೆಂಡ್ಸ್ ಆ ಒಂದು ಅಟ್ಮಾಸ್ಫಿಯರ್ ಅನ್ನ ಇಲ್ಲಿ ಕಲ್ಪಿಸಿ, ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಿ. ಮತ್ತು ಕ್ರಿಕೆಟ್ ಗೆಲ್ಲಲಿ, ಸೋಲು ಗೆಲುವು ಇದ್ದೇ ಇರುತ್ತೆ. ಯಾರಾದರೂ ಗೆಲ್ಲಿ, ಕ್ರಿಕೆಟ್ ಗೆಲ್ಲುತ್ತೆ. ಆ ಒಂದು ದೃಷ್ಟಿಯಿಂದ ಆಟವನ್ನು ಆಡಿ ಮತ್ತು ಇಂತಹ ಇಂತಹ ಇನ್ನ ಪಂದ್ಯಾವಳಿಗಳು ಹೆಚ್ಚು ಚಳ್ಳಕೆರೆ ಭಾಗದಲ್ಲಿ ಆಗಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನನ್ನ ಸ್ನೇಹಿತ ಸಮೀರ್ ಅವರಿಗೆ.
ಯಾಕೆಂದ್ರೆ ನಮ್ಮ ನಮ್ಮ ಸ್ಟ್ರೆಸ್ ಇರುತ್ತೆ, ಬೇರೆ ಬೇರೆ ರೀತಿಯ ಸ್ಟ್ರೆಸ್ ಇರುತ್ತೆ. ಸೊ ಆ ಒಂದು ಸ್ಟ್ರೆಸ್ ನಿವಾರಣೆಗೋಸ್ಕರ ಒಂದು ಆಟ ಆಡೋಣ ಅಂತ ಹೇಳಿ ನಾನು ಆ, ಕೇಳ್ಕೊಂಡಾಗ ಒಂದು ಚಿಕ್ಕದಾಗಿ ಶುರು ಮಾಡಿದ್ವಿ. ಈ ಕಾರ್ಯ ಟೂರ್ನಮೆಂಟ್ ಅನ್ನು ಚಿಕ್ಕದಾಗಿ ಒಂದು ಫ್ರೆಂಡ್ಲಿ ಮ್ಯಾಚ್ ತರ ಆಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಸೊ ಏನು ಎಲ್ಲಾ ಇಲಾಖೆಗಳು ಏನು ನಮ್ಮ ನಿರೀಕ್ಷೆ ಮೀರೆಗೂ ಅವ್ರೇನು ಎಲ್ಲರೂ ಕೂಡ ನಾವು ಆಡ್ತೇವೆ, ನಮಗೂ ಏನೋ ಟೂರ್ನಮೆಂಟ್ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಇಷ್ಟು ಅದ್ದೂರಿಯಾಗಿ ಆಯೋಜನೆ ಮಾಡ್ಲಿಕ್ಕೆ ಎಲ್ಲರೂ ಕೂಡ ತಮ್ಮ ತಮ್ಮ ಅಲ್ಲಿ ಕಂಡಕ್ಟ್ ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ. ಸೊ ಏನು ಮುಂಬರುವ ಮತ್ತೆ ದಿನಗಳಲ್ಲಿ ಇಂಥ ಟೂರ್ನಮೆಂಟ್ಸ್ ಇನ್ನೂ ಹೆಚ್ಚಿನದಾಗಿ ಆಯೋಜನೆ ಮಾಡೋಣ ಅಂತ ಎಲ್ಲರೂ ಕೂಡ ಜೊತೆಗೂಡಿ, ಸೊ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗಳು ಕೂಡ ಸಹಕಾರ ಮಾಡಿದ್ದೀರಾ. ಎಲ್ರಿಗೂ ಕೂಡ ಏನು ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಜೊತೆಗೆ ಅಭಿನಂದನೆಗಳನ್ನು ಕೂಡ ನಾನು ಹೇಳಿಕ್ ಬಯಸ್ತೇನೆ.